ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ MS ಚಾಂಟ್ಗೆ ಸ್ವಾಗತ. ನಿಮ್ಮ ಒಂದು ಶೇರ್, like, subscribe ನಮ್ಮ ಮುಂದಿನ ವಿಡಿಯೋಗಳಿಗೆ ಪುಷ್ಟಿದಾಯಕ. ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರದ ನ್ಯಾಸಹ ಮತ್ತು ಧ್ಯಾನವನ್ನು ಈಗಾಗಲೇ ನೀವು ಹೇಗೆ ಪಾರಾಯಣ ಮಾಡಬೇಕು ಅಂತ ತಿಳ್ಕೊಂಡಿದ್ದೀರಿ. ಹಿಂದಿನ ವಿಡಿಯೋದಲ್ಲಿ ಈಗಾಗಲೇ ತಿಳ್ಕೊಂಡಿದ್ದೀರಿ. ಇಂದಿನ ವಿಡಿಯೋದಲ್ಲಿ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರದ ದ್ವಿತೀಯೋಧ್ಯಾಯವನ್ನು ಪ್ರಾರಂಭ ಮಾಡೋಣ. ಮೊದಲ 4 ನುಡಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ಕಲಿಯೋಣ. ನೋಡಿ, ಒಂದ್ಸರಿ ನಾನು ಹೇಳ್ಬಿಡ್ತೇನೆ ಇದನ್ನೇ, ಆಮೇಲೆ ಲೈನ್ಸ್ಗಳನ್ನು ಹಾಕೊಳ್ಳೋಣ. ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಚಿದಗ್ನಿ ಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ. ಈಗ ಮೊದಲನೇ ನುಡಿಗೆ ಲೈನ್ಸ್ಗಳನ್ನು ಹಾಕೊಳ್ಳೋಣ. ಶ್ರೀ ಮುಂದೆ ಒಂದು ಲೈನ್, ಮಾತಾ ಮುಂದೆ ಒಂದು ಲೈನ್, ಶ್ರೀ ಮುಂದೆ ಒಂದು ಲೈನ್ ಹಾಕೊಳ್ಳಿ, ಮಹಾರಾಜ್ಞಿ ಇಲ್ಲಿ ಜಿ ಕೆ ಯಾ ಒತ್ತಕ್ಷರ ಇದೆ, ಅನುನಾಸಿಕ ಯಾ, ಮಹಾರಾಜ್ಞಿ. ಶ್ರೀಮತ್ ಇಲ್ಲಿ ಇಲ್ಲೊಂದು ಲೈನ್ ಹಾಕ್ಕೊಂಡು ತ ಬರ್ಕೊಂಡ್ಬಿಡಿ, ಲೈನ್ ಹಾಕ್ಕೊಂಡು ತ ಬರ್ಕೊಳ್ಳಿ. ಸಿಂಹಾಸನೇಶ್ವರಿ ಇಲ್ಲಿ ಸಿ ಬರ್ಕೊಳ್ಳಿ. ಶ್ರೀಮತ್ ಸಿಂಹಾಸನೇಶ್ವರಿ. ಚಿದಗ್ನಿ ಮುಂದೆ ಒಂದು ಲೈನ್, ಕುಂಡ ಇದ್ರ ಮುಂದೆ ಒಂದು ಲೈನ್, ಸಂಭೂತ ಇಲ್ಲಿ ಗೀಕೆ ನ ಒತ್ತಕ್ಷರ ಇದೆ, ಚಿದಗ್ನಿ ಕುಂಡ ಸಂಭೂತ ಇಲ್ಲಿ ಭೂ ಮಹಾಪ್ರಾಣ ಭೂ ಸಂಭೂತ. ದೇವಕಾರ್ಯ ಇಲ್ಲೊಂದು ಲೈನ್, ದೇವಕಾರ್ಯ ಸಮುದ್ಯತ ಇಲ್ಲೊಂದು ಲೈನ್ ಹಾಕೊಳ್ಳಿ. ಒಂದ್ಸರಿ ನನ್ನ ಜೊತೆಗೆ ಹೇಳಿ. ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಚಿದಗ್ನಿ ಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ. ಇನ್ನೊಂದ್ಸರಿ ಸ್ವಲ್ಪ ಫಾಸ್ಟಾಗಿ ಹೇಳಿ, ನನ್ನ ಜೊತೆಗೆ ಹೇಳಿ. ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಚಿದಗ್ನಿ ಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ. ಈಗ ಮುಂದಿನ ನುಡಿಗೆ ಹೋಗೋಣ, ಎರಡನೇ ನುಡಿಯನ್ನು ನೋಡೋಣ. ಒಂದ್ಸರಿ ನಾನು ಹೇಳ್ತೇನೆ ಇದನ್ನು.
ನಂತರ ಲೈನ್ಗಳನ್ನು ಹಾಕೊಳ್ಳೋಣ. ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ. ಈಗ ಲೈನ್ಗಳನ್ನು ಹಾಕೊಳ್ಳೋಣ. ಉದ್ಯದ್, ಇಲ್ಲೊಂದು ಲೈನ್ ಹಾಕೊಳ್ಳಿ. ಭಾನು ಸಹಸ್ರಾಭ, ನೋಡಿ ಉದ್ಯದ್, ಇಲ್ಲಿ ಇದನ್ನು ದ ಬರ್ಕೊಳ್ಳಿ, ವ್ಯಂಜನ ಧ, ಇಲ್ಲಿ ಭ, ಇಲ್ಲಿ ಭ ಒತ್ತಕ್ಷರ ಇದೆಯಲ್ಲ, ಇಲ್ಲಿ ಭ ಬರ್ಕೊಳ್ಳಿ. ಉದ್ಯದ್ಭಾನು ಸಹಸ್ರಾಭ, ಇಲ್ಲಿ ಸಾಕೆ ರ ಒತ್ತಕ್ಷರ, ಇಲ್ಲಿ ಮಹಾಪ್ರಾಣ ಭ. ಉದ್ಯದ್ ಭಾನು ಸಹಸ್ರಾಭ, ಉದ್ಯದ್ಭಾನು ಸಹಸ್ರಾಭ. ಚತುರ್ಬಾಹು, ಇದನ್ನು ಬಿಡಿಸಿ ಬರ್ಕೊಂಡು ಬಿಡೋಣ. ಚತುರ್, ಚತುರ್ ಇಲ್ಲೊಂದು ಲೈನು, ಬಾಹು ಇಲ್ಲೊಂದು ಲೈನು, ಸಮನ್ವಿತ. ಇಲ್ಲಿ ನೋಡಿ ಚತುರ್, ಇಲ್ಲಿ ಇರನ ಇಲ್ಲಿ ಬರ್ಕೊಂಡ್ಬಿಡಿ. ಬಾಹು ಅಂತಷ್ಟೇ ಓದಬೇಕಿದು. ಚತುರ್ ಬಾಹು ಸಮನ್ವಿತ. ನಂತರ ರಾಗ ಮುಂದೆ ಒಂದು ಲೈನ್, ಸ್ವರೂಪ ಮುಂದೆ ಒಂದು ಲೈನ್, ಪಾಷಾಢ್ಯ ಇದ್ರ ಮುಂದೆ ಒಂದು ಲೈನ್. ಇಲ್ಲಿ ನೋಡಿ ಮಹಾಪ್ರಾಣ ಢಾಕೆ ಯ ಒತ್ತಕ್ಷರ ಇದೆ. ಕ್ರೋಧಾಕಾರಾಂಕುಶೋಜ್ವಲ, ಕ್ರೋಧ ಇಲ್ಲಿ ಒಂದೇ ಒಂದು ಲೈನ್, ಕಾರಾಂಕುಶೋ, ಕಾರಾಂಕುಶೋಜ್ವಲ, ಕಾರಾಂಕು ಶೋಜ್ವಲ, ಇಲ್ಲಿ ಜಕ್ಕೆ ವ ಒತ್ತಕ್ಷರ, ಜ್ವಲ, ಶೋಜ್ವಲ. ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ. ಇನ್ನೊಂದ್ಸರಿ ಫಾಸ್ಟಾಗಿ ಹೇಳಿ ನನ್ನ ಜೊತೆಗೆ. ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ ಮನೋರೂಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಪೂರ ಮಜ್ಜದ್ಬ್ರಹ್ಮಾಂಡ ಮಂಡಲ. ಈಗ ಲೈನ್ಗಳನ್ನು ಹಾಕೊಂಡು ಬಿಡೋಣ. ಮನೋ ಇಲ್ಲೊಂದು ಲೈನ್, ರೂಪೇಕ್ಷು ಮುಂದೆ ಒಂದು ಲೈನ್, ಕೋದಂಡ ಮುಂದೆ ಒಂದು ಲೈನ್, ಪಂಚ ಮುಂದೆ ಒಂದು ಲೈನ್, ತನ್ಮಾತ್ರ ಮುಂದೆ ಒಂದು ಲೈನ್, ಸಾಯಕ.
ನೋಡಿ, ಮನೋರೂಪೇಕ್ಷು ಕ್ಷು ಮನೋರೂಪೇಕ್ಷು, ಇಲ್ಲಿ ಕೂಕೆ ಶ ಒತ್ತಕ್ಷರ, ರೂಪೇಕ್ಷು ಕೋದಂಡ ಪಂಚ ತನ್ಮಾತ್ರ, ಇಲ್ಲಿ ನಾಕೆ ಮ ಒತ್ತಕ್ಷರ ಮತ್ತು ಇಲ್ಲಿ ತಕ್ಕೆ ರ ಒತ್ತಕ್ಷರ, ತನ್ಮಾತ್ರ. ಸಾಯಕ ನಿಜಾರುಣ, ಮುಂದೆ ಒಂದು ಲೈನ್, ಪ್ರಭಾಪೂರ, ಮುಂದೆ ಒಂದು ಲೈನ್, ಇಲ್ಲಿ ಪಕ್ಕೆ ರ ಒತ್ತಕ್ಷರ, ಮಹಾಪ್ರಾಣ ಭ ಭ. ಮಜ್ಜದ್ ಬ್ರಹ್ಮಾಂಡ ಮಂಡಲ, ಮಜ್ಜದ್ ಮುಂದೆ ಒಂದು ಲೈನ್, ಬ್ರಹ್ಮಾಂಡ, ಇಲ್ಲಿ ಭಕ್ಕೆ ರ ಒತ್ತಕ್ಷರ, ಹಾಕೆ ಮ ಒತ್ತಕ್ಷರ, ಬ್ರಹ್ಮಾಂಡ ಮಂಡಲ. ಮನೋರೂಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಪೂರ ಮಜ್ಜದ್ ಬ್ರಹ್ಮಾಂಡ ಮಂಡಲ. ನನ್ನ ಜೊತೆಗೆ ಹೇಳಿ ಇನ್ನೊಂದ್ಸರಿ, ಸ್ವಲ್ಪ ಫಾಸ್ಟಾಗಿ ಹೇಳಿ ಇವಾಗ. ಮನೋರೂಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಪೂರ ಮಜ್ಜದ್ ಬ್ರಹ್ಮಾಂಡ ಮಂಡಲ. ಈಗ ನಾಲ್ಕನೇ ನುಡಿಗೆ ನೋಡೋಣ. ಚಂಪಕಾಶೋಕ ಪುನ್ನಾಗ ಸೌಗಂಧಿ ಕಲಸತ್ಕಚ ಕುರುವಿಂದ ಮಣಿಶ್ರೇಣಿ ಕನತ್ಕೋಟೀರ ಮಂಡಿತ. ಇನ್ನೊಂದ್ಸರಿ ನೋಡೋಣ. ಚಂಪಕಾಶೋಕ ಪುನ್ನಾಗ ಸೌಗಂಧಿ ಕಲಸತ್ಕಚ ಕುರುವಿಂದ ಮಣಿಶ್ರೇಣಿ ಕನತ್ಕೋಟೀರ ಮಂಡಿತ. ಈಗ ಲೈನ್ಗಳನ್ನು ಹಾಕೊಂಡು ಬಿಡೋಣ. ಚಂಪಕ ಇಲ್ಲೊಂದು ಲೈನ್, ಶೋಕ ಮುಂದೆ ಒಂದು ಲೈನ್, ಪುನ್ನಾಗ ಇಲ್ಲಿ ನಾಕೆ ಒತ್ತಕ್ಷರ ನ ಒತ್ತಕ್ಷರನ ಇದೆ, ಪುನ್ನಾಗ. ಸೌಗಂಧಿಕ ಇಲ್ಲಿ ಮಹಾಪ್ರಾಣ ಧಿ, ಸೌಗಂಧಿಕ. ಲ ಸತ್ಕಚ, ಲ ಸತ್ಕಚ ಇಲ್ಲಿ ತಕ್ಕೆ ಕ ಒತ್ತಕ್ಷರ, ಲ ಸತ್ಕಚ. ಮುಂದೆ ಒಂದು ಲೈನ್, ಕುರುವಿಂದ ಇದ್ರ ಮುಂದೆ ಒಂದು ಲೈನ್, ಮನಿ ಮುಂದೆ ಒಂದು ಲೈನ್, ಶ್ರೇಣಿ ಇಲ್ಲಿ ಶ್ರೇಕೆ ರ ಒತ್ತಕ್ಷರ, ಶ್ರೇಣಿ. ಕನತ್ ಮುಂದೆ ಒಂದು ಲೈನ್, ಕೋಟೀರ ದೀರ್ಘ ಬಂದಿದೆ, ಕೋದ ಮುಂದೆ ದೀರ್ಘ, ಟೀದ್ ಮುಂದೆ ದೀರ್ಘ, ಕೋಟೀರ. ಮುಂದೆ ನೆಕ್ಸ್ಟ್ ಮಂಡಿತ, ಕುರುವಿಂದ ಮಣಿ ಶ್ರೇಣಿ ಕನತ್ ಕೋಟೀರ ಮಂಡಿತ. ಈಗ ನನ್ನ ಜೊತೆಗೆ ರಿಪೀಟ್ ಮಾಡಿ. ಚಂಪಕಾಶೋಕ ಪುನ್ನಾಗ ಸೌಗಂಧಿ ಕಲಸತ್ಕಚ ಕುರುವಿಂದ ಮಣಿ ಶ್ರೇಣಿ ಕನತ್ ಕೋಟೀರ ಮಂಡಿತ. ಈಗ ಸ್ವಲ್ಪ ಫಾಸ್ಟಾಗಿ ಹೇಳಿ, ನನ್ನ ಜೊತೆಗೇನೆ ಹೇಳಿ. ಚಂಪಕಾಶೋಕ ಪುನ್ನಾಗ ಸೌಗಂಧಿ ಕಲಸತ್ಕಚ ಕುರುವಿಂದ ಮಣಿ ಶ್ರೇಣಿ ಕನತ್ ಕೋಟೀರ ಮಂಡಿತ. ಕ್ಲಾಸ್ 3 ವಿಡಿಯೋ ಹಾಕುವವರೆಗೂ 4 ನುಡಿಗಳನ್ನು ಪ್ರಾಕ್ಟೀಸ್ ಮಾಡಿ. Thank you.